ನೀವು ನೋಡ್ತಾ ಇದ್ದೀರಾ ಪ್ರಪಂಚದ ಅತಿ ಎತ್ತರದ ಜಾಗದಲ್ಲಿರುವ ಶಿವನ ದೇವಸ್ಥಾನ. ಇಲ್ಲಿ ನಾನಿರೋ ಜಾಗ ತುಂಗನಾಥ ಅಂತ ಹೇಳಿ. ಇದು ಸಮುದ್ರ ಮಟ್ಟದಿಂದ ಮೂರ್ ಸಾವಿರದ ಆರುನೂರ ಎಂಬತ್ತು ಮೀಟರ್ಗಳಷ್ಟು ಹೈಟ್ ಇದೆ. ಈ ಜಾಗದ ಪ್ರತೀತಿ ಏನಂತಂದ್ರೆ ಪಂಚ ಕೇದಾರನಾಥ ದೇವಸ್ಥಾನಗಳಲ್ಲಿ ಇದು ಒಂದು. ಯಾವ್ದು ಅಂತಂದ್ರೆ ತುಂಗನಾಥ, ಕೇದಾರನಾಥ, ಆ, ರುದ್ರನಾಥ, ಮಧ್ಯಮೇಶ್ವರ ಹಾಗೂ ಕಲ್ಪನಾಥ್. ಇವಿಷ್ಟು ಕೂಡ ಪಂಚ ಕೇದಾರನಾಥಗಳಲ್ಲಿ ಒಂದು. ಈ ದೇವಸ್ಥಾನಕ್ಕೆ ಬಂದ್ರೆ ಅಂದ್ರೆ ಕೇದಾರನಾಥ ದರ್ಶನ ಕೂಡ ಇಲ್ಲೇ ಮಾಡಬಹುದು. ಇಲ್ಲಿ ಭೈರವೇಶ್ವರ ದೇವಸ್ಥಾನ ಕೂಡ ಇದೆ. ಇಲ್ಲಿಂದ ನೀವು ಒಂದೂವರೆ ಕಿಲೋಮೀಟರ್ ಮೇಲೆ ಹೋದ್ರಿ ಅಂತಂದ್ರೆ ಅಲ್ಲಿ ಶ್ರೀರಾಮ ಹಾಗೂ ಪಾಂಡವರು ಶಿವನ ಕುರಿತು ಧ್ಯಾನ ಮಾಡಿದಂತಹ ಜಾಗ ಇದೆ. ಆ, ನನ್ನ ಹಿಂದೆ ಕಾಣ್ತಾ ಇದೆಯಲ್ಲ, ಈ ಜಾಗದ ಹೆಸರೇ ಚಂದ್ರಶಿಲಾ ಅಂತ ಹೇಳಿ. ಈ ಜಾಗದಲ್ಲಿ ರಾಮ ರಾವಣನ ಕೊಂದಾದ್ಮೇಲೆ ಶಿವನ ಕುರಿತು ತಪಸ್ ಮಾಡಿ ತನ್ನ ಬ್ರಹ್ಮಹತ್ಯೆ ದೋಷನ ಪರಿಹಾರ ಮಾಡ್ಕೊಂತಾನೆ. ಇದೇ ಒಂದು ಜಾಗದಲ್ಲಿ ಆ, ಪಾಂಡವರು ಕೂಡ ಕೌರವರನ್ನ ಕೊಂದಾದ್ಮೇಲೆ ಬಂದು ತಪಸ್ ಮಾಡಿ ಶಿವನನ್ನ ಮೆಚ್ಚುತ್ತಾರೆ ಅಂತ ಪ್ರತೀತಿ ಇದೆ.